ಯಾರ ಮನೆಯಲ್ಲಿ ಈ ಗಿಡಗಳು ಇರುತ್ತವೆಯೋ ಆ ಮನೆಯಲ್ಲಿ ಸಾಕ್ಷಾತ್ ಮಹಾವಿಷ್ಣು ಲಕ್ಷ್ಮಿ ವಾಸ ಮಾಡುತ್ತಾರೆ. ಆ ಮನೆಯಲ್ಲಿ ಮಹಾಲಕ್ಷ್ಮಿ ಅನುಗ್ರಹ ಖಂಡಿತ ಆಗತ್ತೆ. ಆ ಗಿಡಗಳು ಯಾವುದು, ಯಾವ ರೀತಿ ಅದನ್ನು ಪೋಷಣೆ ಮಾಡಿ ಬೆಳೆಸಬೇಕು, ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಯಾವ ಊರಿಂದ ನೀವು ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಒಂದು ಕಮೆಂಟ್ ಹಾಕಿ, ನಿಮ್ಮ ಊರಿನ ಹೆಸರು ಮತ್ತು ನಿಮ್ಮ ಹೆಸರನ್ನು ಸೇರಿಸಿ ಕಮೆಂಟ್ ಹಾಕಿ. ದೇವರ ಹೆಸರಲ್ಲಿ ನಿಮಗೆ ಅರ್ಚನೆ ಮಾಡುತ್ತೇವೆ. ಎಲ್ಲರಿಗೂ ಒಳ್ಳೆಯದನ್ನು ಬಯಸಿ ಒಳ್ಳೆಯದಾಗಲಿ ಅಂತ ಗುರುಗಳಿಂದ ಆಶೀರ್ವಚನ ಕೊಡಿಸುತ್ತೇವೆ. ಹಾಗೂ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋಗಳನ್ನು ಶೇರ್ ಮಾಡಿ, ತುಂಬ ಒಳ್ಳೆಯದಾಗತ್ತೆ. ಈ ಮೂರು ಗಿಡಗಳು ಮನೆಯಲ್ಲಿ ನೆಟ್ಟರೆ ದೈವ ರಕ್ಷಣೆ ನಿಮ್ಮ ಹಾಗೂ ನಿಮ್ಮ ಮನೆಯ ಸದಸ್ಯರ ಮೇಲೆ ಖಂಡಿತ ಆಗುತ್ತೆ. ಯಾವುದೇ ರೀತಿಯಿಂದ ನರಕದಂತಹ ನಕಾರಾತ್ಮಕ ಶಕ್ತಿಗಳು ನಿಮ್ಮ ಮೇಲಾಗಲಿ ಅಥವಾ ನಿಮ್ಮ ಮನೆಯ ಮೇಲಾಗಲಿ ವಾಮಾಚಾರ ದುಷ್ಟಶಕ್ತಿಗಳು ತಗಲುವುದಿಲ್ಲ. ಮನೆ ಸಂಪೂರ್ಣವಾಗಿ ಅಭಿವೃದ್ಧಿ ಅನ್ನುವುದು ಈ ಗಿಡಗಳಿಂದ ಖಂಡಿತ ಆಗುತ್ತೆ. ಆ ಗಿಡಗಳು ಯಾವುದು ಅನ್ನೋದಾದರೆ, ಮೊದಲನೇದಾಗಿ ಮನಿ ಪ್ಲ್ಯಾಂಟ್. ನಿಮ್ಮ ಮನೆಗೆ ದುಡ್ಡಿನ ಸಮಸ್ಯೆಗಳು ತೀವ್ರವಾಗಿ ಇದ್ದಾಗ, ದುಡ್ಡು ಕೈಯಲ್ಲಿ ನಿಲ್ಲದೆ ನೀರಿನ ಹಾಗೆ ಖರ್ಚಾಗುವುದು ಪದೇ ಪದೇ ಆಗುತ್ತಿದ್ದರೆ, ವಿನಾಕಾರಣ ಸಾಲದ ಸಮಸ್ಯೆಗಳು ಎದುರಾಗುತ್ತಿದ್ದಾಗ ಮನೆಯ ಮುಂಭಾಗದಲ್ಲಿ ಪಾಟಿನಲ್ಲಿ ಈ ಗಿಡವನ್ನು ನೆಡುವುದರಿಂದ ದುಡ್ಡಿನ ಸಮಸ್ಯೆ ಬೇಗ ಪರಿಹಾರ ಆಗುತ್ತೆ. ಜೊತೆಗೆ ದೈವ ಅನುಗ್ರಹದಿಂದ ಸಂಪೂರ್ಣವಾಗಿ ಎಲ್ಲ ಸಾಲದ ಸಮಸ್ಯೆಗಳು ಪರಿಹಾರ ಆಗುತ್ತೆ, ದುಡ್ಡಿನ ಮೂಲ ಹೆಚ್ಚಾಗುತ್ತೆ. ಇನ್ನು ಎರಡನೆಯದಾಗಿ ದಾಸವಾಳ ಗಿಡ. ಎಲ್ಲ ಗಿಡಗಳಲ್ಲೂ ಅತ್ಯಂತ ಪವಿತ್ರವಾದದ್ದು ಮತ್ತು ಈ ಗಿಡದ ಹೂವನ್ನು ಪ್ರತಿಯೊಂದು ದೇವರಿಗೂ ನಾವು ಮುಡಿಸುತ್ತೇವೆ. ದಾಸವಾಳ ಗಿಡ ಅತ್ಯಂತ ಶ್ರೇಷ್ಠವಾದ ಗಿಡಗಳಲ್ಲಿ ಮೊದಲನೇದಾಗಿದೆ. ಈ ಹೂವನ್ನು ದೇವರಿಗೆ ಮುಡಿಸಿ ಪೂಜೆ ಮಾಡುವುದರಿಂದ ನಿಮ್ಮ ಎಲ್ಲ ಬೇಡಿಕೆಗಳು ಈಡೇರುವುದರ ಜೊತೆಗೆ ಸರ್ಪ ಸಮಸ್ಯೆಗಳು ಕೂಡ ದೂರವಾಗುತ್ತದೆ ಹಾಗೂ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಂತೋಷದ ವಾತಾವರಣಗಳು ಹೆಚ್ಚಾಗುತ್ತದೆ. ಮದುವೆಯಲ್ಲಿ ಸಮಸ್ಯೆ ಇರುವವರಿಗೆ ಖಂಡಿತವಾಗಿಯೂ ಈ ವರ್ಷದಲ್ಲಿ ಕಂಕಣ ಬಲ ಕೂಡಿ ಬರುತ್ತೆ. ದಾಂಪತ್ಯ ಜೀವನದಲ್ಲಿ ತೊಂದರೆ ಅನುಭವಿಸುತ್ತಿರುವವರಿಗೆ ಈ ಹೂವನ್ನು ಅರ್ಪಿಸಿ ಪೂಜೆ ಮಾಡುವುದರಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ದಾಂಪತ್ಯ ಜೀವನದಲ್ಲಿ ಬರುವುದಿಲ್ಲ. ಮತ್ತು ಎಲ್ಲ ರೀತಿಯಾದಂತಹ ಸಮಸ್ಯೆಗಳಿಗೂ ಒಂದು ರಾಮಬಾಣ ಇದ್ದ ಹಾಗೆ ದಾಸವಾಳದ ಗಿಡ. ಪ್ರತಿದಿನ ಬೆಳಗ್ಗೆ ಎದ್ದು ಈ ಗಿಡವನ್ನು ಮುಟ್ಟಿ ನಮಸ್ಕರಿಸಿದಾಗ ಆ ದಿನ ನೀವು ಯಾವ ಕೆಲಸ ಮಾಡಿದರೂ ಅದೃಷ್ಟ, ರಾಜಯೋಗ ಅನ್ನುವುದು ಪ್ರಾಪ್ತಿಯಾಗತ್ತೆ. ಇನ್ನು ಮೂರನೇದಾಗಿ ತುಳಸಿ ಗಿಡ. ಅತ್ಯಂತದಲ್ಲಿ ಅತ್ಯಂತ ಪ್ರಮುಖವಾದ ಗಿಡಗಳು ತುಳಸಿ ಗಿಡ ಪ್ರಧಾನವಾದದ್ದು.
ಈ ತುಳಸಿ ಗಿಡ ಎಲ್ಲ ದೇವಾನುದೇವತೆಗಳು ವಾಸ ಮಾಡುವ ಗಿಡ ಇದು ಎಂದರೆ ತಪ್ಪಾಗುವುದಿಲ್ಲ. ಈ ಗಿಡವನ್ನು ಯಾರ ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಮಾಡುತ್ತಾರೋ ಅಂಥವರ ಮನೆಯಲ್ಲಿ ಮಹಾಲಕ್ಷ್ಮಿ ಸದಾ ನೆಲೆಸುತ್ತಾಳೆ. ಎಷ್ಟೇ ಸಾಲದ ಸಮಸ್ಯೆ ಇದ್ದರೂ ಕೂಡ ತುಳಸಿ ಗಿಡದ ಬುಡಕ್ಕೆ ಒಂದು ದೀಪವನ್ನು ಎಳ್ಳು ಎಣ್ಣೆಯಿಂದ ಹಚ್ಚಿ ಭಕ್ತಿಯಿಂದ ಬೇಡಿಕೊಂಡರೆ ಯಾವುದಾದರೂ ಮೂಲದಿಂದ ಹಣದ ಆಗಮನವಾಗುತ್ತದೆ ಮತ್ತು ಮಾಟ ಮಂತ್ರ ದುಷ್ಟ ಶಕ್ತಿಗಳಿಂದ ಮುಕ್ತವಾಗುತ್ತದೆ. ಯಾವುದೇ ಕಾರಣಕ್ಕೂ ನೀವು ಈ ಗಿಡವನ್ನು ಒಣಗಲು ಬಿಡಬೇಡಿ. ಗಿಡಕ್ಕೆ ದಿನಕ್ಕೆ ಎರಡು ಬಾರಿ ನೀರನ್ನು ಹಾಕುತ್ತಿರಬೇಕು. ಒಂದು ವೇಳೆ ಗಿಡ ಸಂಪೂರ್ಣವಾಗಿ ಒಣಗುತ್ತಿದ್ದರೆ ಬೇರೆ ಮತ್ತೊಂದು ಗಿಡವನ್ನು ತಂದು ಹಾಕಬೇಕು. ಈ ರೀತಿ ಮಾಡುವುದು ತುಂಬ ಒಳ್ಳೆಯದು. ತುಳಸಿ ಗಿಡ ಪವಿತ್ರವಾದ ಗಿಡಗಳಲ್ಲಿ ಮೊದಲನೇ ಸ್ಥಾನ, ಅಗ್ರಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ಅತ್ಯಂತ ಪವಿತ್ರವಾದ ಗಿಡ ಅಂದರೆ ನಿಮ್ಮ ಜನ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ನೀವು ಮನೆಯಲ್ಲಿ ನೆಡುವಂತಹ ಗಿಡ. ಆ ಗಿಡ ಯಾವುದು, ಅದನ್ನು ಹೇಗೆ ನೆಡಬೇಕು, ಯಾವ ವಿಧಾನವನ್ನು ಅನುಸರಿಸಿ ನೆಡಬೇಕು, ಸಂಪೂರ್ಣ ಮಾಹಿತಿಯನ್ನು ಉಚಿತವಾಗಿ ನೀಡ್ತಾರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ. ಯಾರು ಬೇಕಾದರೂ ಒಂದು ಕರೆ ಮಾಡಿ ಕೇಳಿ. ಎಲ್ಲ ಸಮಸ್ಯೆಗೂ ಉಚಿತವಾಗಿ ಮಾರ್ಗದರ್ಶನ ಮತ್ತು ಪರಿಹಾರವನ್ನು ನೀಡುವ ಶಕ್ತಿ ಇವರಲ್ಲಿ ಮಾತ್ರ ಸಾಧ್ಯ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.